ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ.
ಸರ್, ನಿಮ್ಮದು TATA Ace H T ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
Twenty three two thousand twenty three June sir.
Twenty three June ಗಾಡಿನಾ?
ಹ್ಞೂ, ರಿಜಿಸ್ಟ್ರೇಷನ್ ಆಗಿರೋ ಡೇಟ್.
ಓನರ್ ಎಷ್ಟಾಗಿದ್ದಾರೆ ಸರ್ ಇದು?
ಓನರು?
ಫಸ್ಟ್ ಓನರ, ಸೆಕೆಂಡ್ ಓನರ್ ಗಾಡಿ?
ಫಸ್ಟ್ ಓನರೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್. ಇವಾಗ ತರ್ಟೀನ್ ಮಂತ್ಸ್ ಜೂನಿಂದನ ಕಟ್ಟಿರೋದು, ಕಟ್ಟಿದ್ದೀವಿ ನಾವು.
ಹಾಂ ಹಾಂ
ಇವಾಗ ನೆಕ್ಸ್ಟ್ ಅವ್ರು ಕಟ್ಕೊಂಡು ಹೋಗ್ಬೇಕು.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ, ಕಂಟಿನ್ಯೂ ಕೊಡ್ತೀವಿ.
ಹ್ಞೂ ಹ್ಞೂ
ಇಲ್ಲಾಂದರೆ ಅವ್ರು ಕ್ಯಾಶ್ ಮಾಡ್ತಾರಂದರೆ ಅವ್ರು ಕ್ಯಾಶ್ ಮಾಡಲಿ, ನಾವು ಕ್ಲಿಯರ್ ಮಾಡಿ ರಿಜಿಸ್ಟ್ರೇಷನ್ ಹಾಂ, ಮಾಡಿಕೊಡ್ತೀವಿ.
ಕ್ಲಿಯರ್ ಮಾಡಿ ಕೊಡ್ತೀರಾ? ಹ್ಞೂ. ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿದು?
Only thirteen thousand kilometres.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಎಲ್ಲ ಚೆನ್ನಾಗಿದೆ. ಹದಿಮೂರು ಸಾವಿರ ಕಿಲೋಮೀಟರ್ ಸರ್ ಅದು.
ಅಷ್ಟೇ ಓಡಿರೋದು?
ಹಾಂ, ಅಷ್ಟೇ ಓಡಿರೋದು.
ಹ್ಞೂ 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 ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ ಇದು?
ಒನ್ ಹುಬ್ಳಿ ಹತ್ರ ಗಂಗಿವಾಳ ಅಂತ ಹಳ್ಳಿ ಬರುತ್ತೆ. ಹುಬ್ಳಿಗೆ ಬಂದರೆ ಸಾಕು, ನಾವು ಗೈಡ್ ಮಾಡ್ತೀವಿ.
ಹೌದಾ?
ಹ್ಞೂ, ಸಿದ್ದಾರೂಢ ಮಠದ ನೀ ಹಿಂದೆ ಬರುತ್ತೆ.
ಹ್ಞೂ ಹಾಂ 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 ಇದು ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತಾ ಇದೆ?
ತಿಂಗಳಿಗೆ ಹದಿನಾಲ್ಕು ಸಾವಿರದ ಏಳ್ನೂರು ಅದು ಬರುತ್ತೆ ಸರ್.
ಡೀಸೆಲ್ ಪೆಟ್ರೋಲ್ ಇದೆ ಗಾಡಿ?
ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ, ಎಚ್ ಟಿ ಅಲ್ಲ ಇದು?
ಹ್ಞೂ, ಹಾಂ, ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಒಳಗಡೆ?
ಒಳಗಡೆ ಏನು ಫಿಟ್ಟಿಂಗ್ ಇಲ್ಲ, ಹಿಂದೆ ಫಿಟ್ಟಿಂಗ್ ಮಾಡಿಸಿದ್ದೀವಿ. ಫುಲ್ ಬಾಡಿ ಇದೆ.
ಹಾಂ ಹಾಂ
ಗಾಡಿ ಹೈಟ್ಗೆ ಬಾಡಿ ಇದೆ.
ಹಾಂ
ಫುಲ್ ವುಡ್ ಬರುತ್ತೆ.
ಹೌದಾ?
ಕವರ್ ಆಗುತ್ತೆ. ತಾಡ್ಪಲ್ ಹಾಕಿದ್ರೆ ಫುಲ್ ಕವರ್ ಆಗಿಬಿಡುತ್ತೆ.
ಹಾಂ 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 ಓಕೆ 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 ಈಗ ಕೈಗೆ ಎಷ್ಟು ಕೇಳ್ತಿದ್ರ ಅಮೌಂಟು?
ಹ್ಞೂ. ಕೈಗೆ ಒಂದು ಅರವತ್ತು, ಒಂದು ಐವತ್ತು ಬಂದರೆ ಕೊಟ್ಬಿಡ್ತೀವಿ ಸರ್.
ಫೈನಲ್ ಒಂದೂವರೆ ಕೊಡ್ತೀರಾ?
ಹ್ಞೂ, ಲಾಸ್ಟ್ ಒಂದೂವರೆ ಕೊಡ್ತೀವಿ.
ಒಂದೂವರೆ. ಲಾಸ್ಟ್ ಒಂದೂವರೆ ಕೊಟ್ಟರೆ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡ್ತೀರಾ?
ಹಾಂ, ಹೌದು ಸರ್.
ಇದು ಆಲ್ ಓವರ್ ಕರ್ನಾಟಕ ಕೊಡ್ತೀರಲ್ಲ?
ಅಂದರೆ ಏನು ಸರ್?
ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೆ ಕೊಡ್ತೀರಲ್ಲ?
ಹಾಂ, ಕೊಡ್ತೀವಿ ಸರ್.
ಕೊಡ್ತೀರಾ. ಇವಾಗೆಲ್ಲ ಐತೆ ಲೊಕೇಶನ್ ಗಾಡಿ?
ಹುಬ್ಳಿಲೇ ಇದೆ.
ಹುಬ್ಳಿ. ಒಂದೂವರೆ ಫೈನಲ್ ಅಣ್ಣ?
ಹ್ಞೂ. ಹಾಂ, ಫೈನಲ್ ಫೈನಲ್.
ಹ್ಞೂ, ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ. ಹಾಂ, ಸರಿ ಅಣ್ಣ.
Thank you.
Thank you, thank you.
Okay.